ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗು ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ. ಹರಕಲು ಮುರಕಲು ಕರಜಿ ಕಾಯಿ ಹಪ್ಪಳ ಸಂಡಿ ಉಪ್ಪಿನಕಾಯಿ, ಹರಕಲ ಮುರಕಲು ಕರಜಿ ಕಾಯಿ ಹಪ್ಪಳ ಸಂಡಿ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕೂತ್ಕೊಂಡು ತಿನ್ನಂಗಾಗೈತಿ. ಹೊಂಗೆಯ ನೆರಳಲ್ಲಿ ಕೂತ್ಕೊಂಡು ತಿನ್ನಂಗಾಗೈತಿ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಮಾಳಿಗೆ ಮ್ಯಾಲೆ ಕೂತ್ಕೊಂಡು ತಿನ್ನಂಗಾಗೈತಿ. ಬಾಲನ ಭಾವಕ್ಕಾಗಿ ಬಯಸಂಗಾಗೈತಿ. ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ, ಹಸುರ ಹೊಲದಲ್ಲಿ ಕೂತ್ಕೊಂಡು ತಿನ್ನಂಗಾಗೈತಿ. ಹಸುರ ಹೊಲದಲ್ಲಿ ಕೂತ್ಕೊಂಡು ತಿನ್ನಂಗಾಗೈತಿ. ಹೂಗಾರ ಮನೆಗೆ ಹೋಗಿ ಮಗ್ಗಿನ ಜಂಡಿ ಹೆಣಸಿಕೊಂಡು, ಹೂಗಾರ ಮನೆಗೆ ಹೋಗಿ ಮಗ್ಗಿನ ಜಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮುಡಿಯಂಗಾಗೈತಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ. ನಿಂತ್ರೆ ಸೊಂಟ ಮನಗತೈತಿ, ಕುಂತ್ರೆ ಬೆನ್ನ ಬಾಗತೈತಿ, ಕುಂತ್ ನಿಂತ್ರೆ ಸೊಂಟ ಮನಗತೈತಿ, ಕುಂತ್ರೆ ಬೆನ್ನ ಬಾಗತೈತಿ, ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತಿ.
ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತಿ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ. ಹಸುರ ಕಡ್ಡಿಯ ಸೀರಿ ಟೋಪ ಸೆರಗು ಮ್ಯಾಲೆ ಮಾಡಿ, ಹಸುರ ಕಡ್ಡಿಯ ಸೀರಿ ಟೋಪ ಸೆರಗು ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತಿ.